ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮತ್ತು ತಾಂಡವ್ ಇಬ್ಬರು ಕೂಡ ಈಗಾಗಲೇ ದೂರವಾಗಿದ್ದಾರೆ. ದೂರವಾಗಿರುವ ಸಂದರ್ಭಗಳಲ್ಲಿ ತಾಂಡವ್ ಹೇಳಿರುವ ಮಾತುಗಳನ್ನೇ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡಿರುವ ಭಾಗ್ಯ ಕೈತುತ್ತು ಎಂಬ ಡಬ್ಬ ಊಟವನ್ನು ಈಗಾಗಲೇ ಎಲ್ಲ ಕಡೆ ಪ್ರಚಾರ ಮಾಡುತ್ತಿದ್ದಾಳೆ ಮತ್ತು ಅದನ್ನು ಹಲವಾರು ರೀತಿಯಲ್ಲಿ ಡೆಲಿವರಿಯನ್ನು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಈಗಾಗಲೇ ತಾಂಡವ್ ಮಾಡುತ್ತಿರುವಂತಹ ಕೆಲಸದಲ್ಲಿ ಅಂದರೆ ಅವರ ಆಫೀಸ್ನಿಂದ ಡಬ್ಬ ಊಟದ ಆರ್ಡರನ್ನು ಬರ್ತದೆ. ಬಂದಂತಹ ಸಂದರ್ಭದಲ್ಲಿ ಭಾಗ್ಯ ಫೋನನ್ನು ರಿಸೀವ್ ಮಾಡಿ ಕೇಳ್ತಾರೆ. ಆ ವ್ಯಕ್ತಿ ಹೇಳ್ತಾರೆ, ನಮಗೆ ಹತ್ತು ಡಬ್ಬ ಊಟ ಆರ್ಡ್ರು ಬೇಕಿತ್ತು, ಸಿಗುತ್ತದಲ್ವಾ ಅಂತ ಹೇಳಿದಾಗ, ಖಂಡಿತ ಸಿಗುತ್ತೆ ಸರ್, ಎಲ್ಲಿ ಅಡ್ರೆಸ್ಸು ಹೇಳಿ ಅಂತ ಹೇಳಿದಾಗ ಭಾಗ್ಯನಿಗೆ ಅವನು ತಾಂಡವ್ ಅವರ ಆಫೀಸನ್ನು ಅಡ್ರೆಸ್ಸನ್ನು ಹೇಳ್ತಾನೆ. ಹೇಳಿದಂಥ ಸಂದರ್ಭದಲ್ಲಿ ಭಾಗ್ಯ ಕೂಡ ಸ್ವಲ್ಪ ಸೈಲೆಂಟ್ ಆಗ್ತಾಳೆ. ಸೈಲೆಂಟ್ ಸೈಲೆಂಟ್ ಆದ ಸಂದರ್ಭದಲ್ಲಿ ಭಾಗ್ಯನವರ ಮಾವ ಅಲ್ಲೇ ಕೂತಿರ್ತಾರೆ. ಅವ್ರು ಕೇಳ್ತಾರೆ, ಕೇಳಿ ಹೇಳ್ತಾರೆ, ಏನಮ್ಮ ಏನು ಫೋನ್ ಕಾಲು ಅಂತ ಕೇಳಿದಾಗ, ಹಿಂಗಿಂಗ ಮಾವ, ನಿಮ್ಮ ಮಗನವರ ಆಫೀಸಿಂದ ಹತ್ತು ಡಬ್ಬದ ಊಟದ ಆರ್ಡ್ರ್ ಬಂದಿದೆ ಅಂತ ಹೇಳ್ತಾರೆ. ಆಗ ಅವರು ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಮತ್ತು ಮಗಳೇ, ನೀನು ಬೇಕಾದರೆ ಅಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ, ನಿನಗೆ ಇಷ್ಟ ಇದ್ದರೆ ಮಾತ್ರ ಡೆಲಿವರಿ ಮಾಡು, ಇಲ್ಲ ಅಂತಂದರೆ ಬೇಡ ಅಂತ ಹೇಳಿದಾಗ, ಹಾಗಲ್ಲ ಮಾವ, ನಮ್ಮ ಜೀವನವನ್ನು ನಡೆಸಲು ಈಗಾಗಲೇ ಒಂದು ಕೈತುತ್ತುವನ್ನು ಡಬ್ಬ ಊಟವನ್ನು ನಡೆಸ್ತಿದ್ದೇವೆ. ಮುರಿದು ಹೋಗಿರುವ ಸಂಬಂಧಗಳ ಬಗ್ಗೆ ನಾವು ತಲೆ ಕೆಡಿಸಿಕೊಂಡರೆ ಮುಂದಿನ ಜೀವನದಲ್ಲಿ ನಮಗೆ ಸಮಸ್ಯೆ ಆಗುತ್ತದೆ. ಅದರಿಂದ ಮುರಿದು ಹೋಗಿರುವ ಸಂಬಂಧಗಳನ್ನು ಬಿಟ್ಟಾಕಿ ಈಗ ನಮ್ಮ ನಮಗೆ ಜೀವನ ನಡೆಸಲು ಅವಕಾಶ ಮಾಡಿಕೊಟ್ಟಿರುವ ಈ ಕ್ಯಾಂಟ್ರಿಂಗ್ ಸರ್ವಿಸನ್ನು ಮುಂದುವರಿಸಬೇಕು. ನಾನು ಖಂಡಿತ ಅಲ್ಲಿಗೆ ಹೋಗೇ ಹೋಗ್ತೀನಿ ಅಂತ ಈಗಾಗಲೇ ಹೇಳ್ತಾರೆ. ಹೇಳಿದಂಥ ಸಂದರ್ಭದಲ್ಲಿ ಮತ್ತೊಂದು ಕಡೆ ಅವರ ಮಗಳಾದ ತನ್ವಿ ಈಗಾಗಲೇ ಅಪ್ಪನ ಹತ್ತಿರ ಪಿಕ್ನಿಕ್ ಹೋಗೋಕ್ಕೆ ಸೈನ್ ಹಾಕಿರ್ತಾರೆ. ಸೈನ್ ಹಾಕಿರುವ ಸಂದರ್ಭದಲ್ಲಿ ಈ ವಿಚಾರ ಈ ಆಗ ಈಗಾಗಲೇ ಭಾಗ್ಯನ ಹತ್ರ ಮಾತನಾಡಿ ಮಾತನಾಡಿ ತನ್ವಿಗೆ ಹೇಳಿರ್ತಾಳೆ, ಭಾಗ್ಯ, ಯಾವುದೇ ರೀತಿಯಲ್ಲೂ ಕೂಡ ನೀನು ಅಲ್ಲಿಗೆ ಹೋಗುವುದು ನಮಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅಲ್ಲಿ ಎಲ್ಲರೂ ಕೂಡ ಹೆಣ್ಮಕ್ಳೇ ಇರುವುದರಿಂದ ಏನಾದರೂ ಹೆಚ್ಚು ಕಮ್ಮಿ ಸಮಸ್ಯೆ ಆದರೆ ನಮಗೆ ಸಮಸ್ಯೆ ಆಗುತ್ತದೆ, ನಾವಿರುವ ಪರಿಸ್ಥಿತಿ ಬೇರೆ ಸರಿ ಇಲ್ಲ ಅಂತ ಖಡಕ್ಕಾಗಿ ಉತ್ತರ ನೀಡಿರ್ತಾಳೆ. ಇದಕ್ಕೆ ಅವರ ಅಪ್ಪನ ಹತ್ತಿರ ಫೋನ್ ಮಾಡಿ ಆ ಲೆಟರ್ಗೆ ಸೈನ್ ಹಾಕ್ಸ್ಕೊಳ್ತಾಳೆ. ಮತ್ತೊಂದು ಕಡೆ ಈಗಾಗಲೇ ಅವರ ಫ್ರೆಂಡ್ಗೆ ಆ ಲೆಟರನ್ನು ಕೊಡ್ತಾಳೆ. ಕೊಟ್ಟಂಥ ಸಂದರ್ಭದಲ್ಲಿ ಫ್ರೆಂಡ್ ಹೇಳ್ತಾಳೆ, ನೋಡು ನಾನು ಕೊಟ್ಟ ಐಡಿಯಾ ಈಗಾಗಲೇ ವರ್ಕ್ ಆಗಿದೆ ಅಂತ ಹೇಳ್ತಾಳೆ. ಮತ್ತು ನಿಮ್ಮ ಅಪ್ಪ ಕೂಡ ಅವರು ಸ್ವಲ್ಪ ಮಾಡ್ರನೈಸ್ ಆಗಿರೋದ್ರಿಂದ ಅವರು ಇದನ್ನೆಲ್ಲ ಒಪ್ಕೊಳ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಸದ್ಯ ನೀನು ಕೊಟ್ಟರ ಈ ಐಡಿಯಾಯಿಂದಾಗಿ ನಾನು ನಿಮ್ಮ ಜೊತೆಲಿ ಬರುವಂತಾಯಿತು ಅಂತ ಹೇಳ್ತಾಳೆ. ಮತ್ತೊಂದು ಕಡೆ ಮತ್ತೊಂದು ಸಮಸ್ಯೆ ಇದೆ ಕಣೆ ಅಂತ ತನ್ವಿ ಈಗಾಗಲೇ ಅವಳ ಫ್ರೆಂಡ್ಗೆ ಹೇಳ್ತಿರ್ತಾಳೆ. ಆ ಸಮಸ್ಯೆ ಏನು ಅಂತ ಹೇಳುವಂತಾಗ, ಏನಿಲ್ಲ, ಈಗ ಮನೆಯಿಂದ ನಾನು ಹೊರಡಬೇಕು ಅಂದರೆ ಪಿಕ್ನಿಕ್ ಸಮಯದಲ್ಲಿ, ಆಗ ಏನು ಮಾಡಬೇಕು ಅಂತ ಹೇಳಿದಾಗ ಅಲ್ಲಿಗೆ ಅವಳ ಫ್ರೆಂಡ್ ಹೇಳ್ತಾಳೆ, ಅಯ್ಯೋ ಈ ಸೈನ್ ಮಾಡ್ಸೋಕ್ಕೆ ಇಷ್ಟೊಂದು ಐಡಿಯಾ ಕೊಟ್ಟರು ನನಗೆ, ನೀನು ಮನೆಯಿಂದ ಹೊರಗಡೆ ಬರೋದು ಮತ್ತು ಅವ್ರಿಗೆ ಏನು ಹೇಳಬೇಕು ಅಂತ ನಾನು ಖಂಡಿತ ನಿನಗೆ ಹೇಳ ಹೇಳ್ ಹೇಳ್ಕೊಡ್ತೀನಿ, ನಾನು ಸಹಾಯ ಮಾಡಲು ಖಂಡಿತ ಮಾಡ್ತೇನೆ, ಯಾಕಂದರೆ ಇದು ನನಗೆ ದೊಡ್ಡ ಪ್ರಾಬ್ಲಮ್ ಅನ್ಸೋದಿಲ್ಲ ಅಂತ ತನ್ವಿ ಅವರ ಫ್ರೆಂಡ್ ಕೂಡ ತನ್ವಿಗೆ ಹೇಳ್ತಾಳೆ. ಹೇಳಿದಂಥ ಸಂದರ್ಭದಲ್ಲಿ ತನ್ವಿನೂ ಕೂಡ ಖುಷಿಯಾಗ್ತಾರೆ. ಮತ್ತೊಂದು ಕಡೆ ಈಗಾಗಲೇ ಆಫೀಸ್ ಹತ್ರ ಹೋಗಿರುವ ಭಾಗ್ಯ ಅಲ್ಲಿ ಅವರಿಗೆ ಫೋನ್ ಮಾಡಿ, ಸರ್ ನಾನೀಗ ಆಫೀಸ್ ಹತ್ರ ಇದ್ದೀನಿ ಅಂತ ಈಗಾಗಲೇ ಹೇಳ್ತಿದ್ದಾಳೆ. ಹೇಳ್ತಿರುವಂಥ ಸಂದರ್ಭದಲ್ಲಿ ಆ ಆಫೀಸ್ನಿಂದ ಆರ್ಡರ್ ಮಾಡಿರುವ ವ್ಯಕ್ತಿ ಕೂಡ ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ತಗೊಳ್ಳಿ ಸರ್ ಅಂತ ಕೊಡ್ತಾಳೆ ಸ್ನೇಹಿತರೆ. ಅಂದರೆ ಮುಂದಿನ ಸಂಚಿಕೆಯಲ್ಲಿ ಅವಳು ಅಂದರೆ ಭಾಗ್ಯ ಯಾವೆಲ್ಲ ರೀತಿಗಳನ್ನು ತಿರುವು ಪಡೆದುಕೊಳ್ಳುತ್ತದೆ ಮತ್ತು ಮತ್ತೊಂದು ಯಾವುದರ ಸಮಸ್ಯೆಗಳಿಗೆ ಸಿಗಾಕೊಳ್ತಾಳೆ ಭಾಗ್ಯ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.